ಹಲೋ ವೀಕ್ಷಕರೇ, welcome to Radiant G K Stories. ಇಂದು ಮಹಾಭಾರತದ ಮೂವತ್ತೆಂಟನೆಯ ಎಪಿಸೋಡ್. ಸತ್ಯವತಿಯು ತನ್ನ ಮಗನ ಹೆಂಡತಿಯರನ್ನು ಮದುವೆಯಾಗು ಎಂದು ಪುನಂ ಪುನಂ ಭೀಷ್ಮನ ಮೇಲೆ ಒತ್ತಡ ತರಲು ಪ್ರಯತ್ನಿಸುತ್ತಲೇ ಇದ್ದಳು. ಆದರೆ ಭೀಷ್ಮನು ಮಾತ್ರ ಅವಳ ಮಾತುಗಳನ್ನು ಅವನು ಲೆಕ್ಕಿಸಲೇ ಇಲ್ಲ. ಸತ್ಯವತಿಗೆ ದುಃಖ ಸಹಿಸಲಾಗಲಿಲ್ಲ. ಸತ್ಯವತಿಯು ದುಃಖಿಸುತ್ತಿರುವುದನ್ನು ನೋಡಿ ನೋಡಿ ಭೀಷ್ಮನಿಗೂ ದುಃಖವಾಯಿತು. ಅವಳ ಮೇಲಿನ ಅನುಕಂಪದಿಂದ ಭೀಷ್ಮನು ಸತ್ಯವತಿಗೆ ಹೇಳುತ್ತಾನೆ, ಅಮ್ಮ, ವಂಶವು ಮುಂದುವರಿಯುವ ಬಗ್ಗೆ ನನ್ನ ಸಲಹೆಯೊಂದಿದೆ. ಕುಲೀನ ವಂಶವೊಂದು ಕೊನೆಗೊಳ್ಳಬಹುದೆಂಬ ಭಯವು ತಲೆತೋರಿದಾಗ ಬ್ರಾಹ್ಮಣನೊಬ್ಬನಿಂದ ಅದನ್ನು ಪುನರ್ಜೀವನಗೊಳಿಸಿಕೊಳ್ಳಬಹುದು ಎನ್ನುವರು. ನನ್ನ ಗುರು ಭಾರ್ಗವನು ಕ್ಷತ್ರಿಯರೆಲ್ಲರನ್ನೂ ಸಂಹರಿಸಿದಾಗ ಅನೇಕ ರಾಜವಂಶಗಳು ಮುಂದುವರಿಯುವಂತೆ ಮಾಡಿದ್ದು ಹೀಗೆಯೇ. ಯೋಗ್ಯನಾದ ಬ್ರಾಹ್ಮಣನೊಬ್ಬನನ್ನು ನೀನು ಯೋಚಿಸುವುದಾದರೆ ಸಿಂಹಾಸನಕ್ಕೊಬ್ಬ ಉತ್ತರಾಧಿಕಾರಿಯನ್ನು ಕರುಣಿಸಿ ಎಂದು ಅವನನ್ನು ನಾನು ಪ್ರಾರ್ಥಿಸಿಕೊಳ್ಳಬಹುದು. ಇದು ಈ ಹಿಂದೆಯೂ ಇದ್ದ ಸಂಪ್ರದಾಯ. ಮಹರ್ಷಿಗಳು ಸಹ ಇದನ್ನು ಅನುಮೋದಿಸುವರು ಎಂದನು. ಬಡಪಾಯಿ ಸತ್ಯವತಿ ಈ ಏರ್ಪಾಟಿಗೆ ಒಪ್ಪದೆ ನಿರ್ವಾಹವಿರಲಿಲ್ಲ. ಆದರೆ ಕುರುವಂಶದ ಉದ್ಧಾರಕ್ಕೆ ತನ್ನ ರಕ್ತವನ್ನು ಭೀಷ್ಮನು ಕೊಡಲಿಲ್ಲವೆಂಬ ಅಸಮಾಧಾನವು ಉಳಿದೇ ಉಳಿಯಿತು. ಅನೇಕ ದಿನಗಳವರೆಗೆ ಅಳಿದು ಸುರಿದು ಸತ್ಯವತಿಯು ಶಾಂತನು ತನ್ನನ್ನು ನೋಡುವುದಕ್ಕೂ ಬಹಳ ಮುಂಚೆ ಪರಾಶರ ಮಹರ್ಷಿಯು ತನ್ನಲ್ಲಿ Vyasa ನೊಬ್ಬ ಪುತ್ರನನ್ನು ಪಡೆದಿದ್ದ ಸಂಗತಿಯನ್ನು ಭೀಷ್ಮನಿಗೆ ತಿಳಿಸಿದಳು. Vyasa ನನ್ನು ಕರೆಯಬಹುದೆಂಬ ಅವಳ ಯೋಚನೆಗೆ ಭೀಷ್ಮನೂ ಒಪ್ಪಿದನು. ಸತ್ಯವತಿಯು ತನ್ನ ಚೊಚ್ಚಲ ಮಗು Vyasa ನನ್ನು ಸ್ಮರಿಸಿಕೊಂಡಳು. Vyasa ನು ತಾಯಿಯ ಕರೆಗೆ ಹೋಗೊಟ್ಟಿ ಧವಿಸಿ ಬಂದನು. ಎಲ್ಲವನ್ನೂ ನಿವೇದಿಸಿದ ಸತ್ಯವತಿಯು ತನ್ನ ಬೇಡಿಕೆಯನ್ನು ಅವನ ಮುಂದಿಟ್ಟಳು. Vyasa ನು, ಅಮ್ಮ, ನೀನು ನನಗೆ ಜನ್ಮ ಕೊಟ್ಟವಳು. ನಿನ್ನ ಅಣತಿಯು ನನಗೆ ಶಿರೋಧಾರ್ಯ. ನಿನ್ನ ಅಪೇಕ್ಷೆಯನ್ನು ನಾನು ಪೂರೈಸುವೆನು. ಆದರೆ ವಿಚಿತ್ರವೀರ್ಯನ ಹೆಂಡತಿಯರು ನನ್ನನ್ನು ಸ್ವಾಗತಿಸುವಂತೆ ಮಾಡುವ ಭಾರ ಮಾತ್ರ ನಿನ್ನದು. ಅವರು ನನ್ನನ್ನು ನೋಡಿ ಹೆದರಬಾರದು ಎಂದು ಸಮ್ಮತಿಸಿದನು. ಸೊಸೆಯರೊಂದಿಗೆ ಮಾತನಾಡಿ ಅವರನ್ನು ಒಡಂಬಿಸಲು ಸತ್ಯವತಿ ಒಪ್ಪಿದಳು. ಅಂಬಿಕೆಯ ಬಳಿಗೆ ಹೋಗಿ ಪರಿಸ್ಥಿತಿಯ ಗಂಭೀರತೆಯನ್ನು ಮನಮುಟ್ಟುವಂತೆ ಅವಳಿಗೆ ವಿವರಿಸಿದಳು. ಕುರುವಂಶವನ್ನು ಬೆಳೆಸಿ ಬೆಳಗಿಸುವುದು ಅವಳ ಕರ್ತವ್ಯವೆಂದು Vyasa ನನ್ನು ಅವಳು ಸೂಕ್ತ ರೀತಿಯಲ್ಲಿ ಬರಮಾಡಿಕೊಳ್ಳಬೇಕೆಂದು ಬೋಧಿಸಿದಳು.
ಬೇರೆ ಮಾರ್ಗವಿಲ್ಲದೆ ಅಂಬಿಕೆಯು ಒಪ್ಪಿದಳು. ಅಂಬಿಕೆ ತನ್ನ ಅಂತಃಪುರದಲ್ಲಿ Vyasa ನ ಬರವಿಗಾಗಿ ಕಾಯುತ್ತಿದ್ದಳು. ಬರುತ್ತಿದ್ದ ಅವನನ್ನು ನೋಡಿದಳು. ಮಹರ್ಷಿಯ ಅಸಹ್ಯಕರವೂ ಘೋರವೂ ಆದ ಅವನ ರೂಪವನ್ನು ಕಂಡು ಭಯಪಟ್ಟಳು. ರಾತ್ರಿಯನ್ನು ಅವನೊಂದಿಗೆ ಕಳೆಯಬೇಕಾದ ಸಂದರ್ಭವನ್ನು ನೆನೆದು ಬೇಸರಗೊಂಡಳು. ಮಾಡುವುದೇನು? ಜೋರಾಗಿ ಕಣ್ಣು ಮುಚ್ಚಿಕೊಂಡವಳು ತೆರೆಯಲೇ ಇಲ್ಲ. ಘೋರ ರಾತ್ರಿ ಕೊನೆಗೂ ಕಳೆದು ಬೆಳಗಾಯಿತು. ಸತ್ಯವತಿ Vyasa ನಿಗಾಗಿ ಆತಂಕದಿಂದ ಕಾಯುತ್ತಿದ್ದಳು. ಅಂಬಿಕೆಗೆ ಒಬ್ಬ ಬಲಶಾಲಿಯಾದ ಮಗನು ಹುಟ್ಟುವನು. ಆದರೆ ತನ್ನನ್ನು ನೋಡಲು ಭಯಪಟ್ಟು ರಾತ್ರಿ ಇಡೀ ಅವಳು ಕಣ್ಣು ಮುಚ್ಚಿಕೊಂಡೇ ಇದ್ದರಿಂದ ಆ ಮಗನು ಕುರುಡನಾಗಿ ಹುಟ್ಟುವನು ಎಂದ Vyasa ನ ಮಾತನ್ನು ಕೇಳಿ ಅವಳಿಗೆ ನಿರಾಸೆವಾಯಿತು. ಸೊಸೆಯ ಮೇಲಿನ ಕೋಪ ಭುಗಿಲೆತ್ತಿತು. ಆದರೆ ಆಗಿ ಹೋದನ್ನು ಅಳಿಸಲಾಗುವುದೇ? ಇನ್ನೊಮ್ಮೆ ಬಂದು ಅಂಬಾಲಿಕೆಗೂ ಒಬ್ಬ ಮಗನನ್ನು ಕರುಣಿಸಬೇಕೆಂದು Vyasa ನನ್ನು ಕೇಳಿಕೊಂಡಳು. Vyasa ನು ಒಪ್ಪಿದನು. ಅಂಬಾಲಿಕೆಯು Vyasa ನನ್ನು ನೋಡಿ ಅಷ್ಟೇ ಹೆದರಿಕೊಂಡಳು, ಅಸಹ್ಯಪಟ್ಟಿಕೊಂಡಳು. ಅವನನ್ನು ನೋಡಿ ಅವಳ ರಕ್ತ ತಣ್ಣಗಾಯಿತು, ದೇಹವೆಲ್ಲ ಬಿಳಿಚಿಕೊಂಡಿತು. ರಾತ್ರಿ ಹೇಗೋ ಕಳೆಯಿತು. ಬೆಳಗ್ಗೆ Vyasa ನು ಇವಳಿಗೆ ರೂಪವಂತನೂ ಗುಣವಂತನೂ ಆದ ಒಬ್ಬ ಮಗನು ಹುಟ್ಟುವನು. ಆದರೆ ಇವಳು ಬಿಳಿಚಿಕೊಂಡಿದ್ದರಿಂದ ಮಗುವು ಬಿಳಿಚಿಕೊಂಡಿರುವುದೆಂದು ಸತ್ಯವತಿಗೆ ಹೇಳಿದನು. ಸತ್ಯವತಿಗೆ ಕೋಪ ಬಂದಿತು. ಮಗನೇ, ಈ ಹುಡುಗಿಯರು ಮೂರ್ಖರು. ನನ್ನ ಸಲುವಾಗಿ ಅವರನ್ನು ದಯವಿಟ್ಟು ಕ್ಷಮಿಸು. ಅಂಬಿಕೆಯ ಮಗು ಹುಟ್ಟಿದ ಮೇಲೆ ನೀನು ಅವಳನ್ನು ಮತ್ತೊಮ್ಮೆ ಸ್ವೀಕರಿಸಬೇಕು. ಅಷ್ಟು ಹೊತ್ತಿಗೆ ಅವಳಿಗೆ ನಾನು ಬುದ್ಧಿ ಕಲಿಸಿರುತ್ತೇನೆ. ಇದನ್ನು ನೀನು ನನಗಾಗಿ ಮಾಡಬೇಕು ಎಂದು ಬೇಡಿಕೊಂಡಳು. ಹಾಗೇ ಆಗಲಿ ಎಂದ Vyasa ನು ಹಸ್ತಿನಾಪುರದಿಂದ ಹೊರಟು ಹೋದನು. Vyasa ನು ಹೇಳಿದ್ದಂತೆ ಇಬ್ಬರು ಮಕ್ಕಳು, ಒಬ್ಬ ಕುರುಡ, ಇನ್ನೊಬ್ಬ ಬಿಳಿಚಿಕೊಂಡವನು ಹುಟ್ಟಿದರು. ಅವರಿಗೆ Vyasa ನ ಸಲಹೆಯಂತೆ drutarastra, pandu ಎಂದು ಹೆಸರಿಟ್ಟರು. ಸತ್ಯವತಿಯು ಪುನಃ Vyasa ನನ್ನು ಕರೆಯಲು ನಿರ್ಧರಿಸಿದಳು. ಸೊಸೆಯನ್ನು ಕರೆದು, ನೀನು ಕಣ್ಣು ಮುಚ್ಚಿಕೊಂಡಿದ್ದರಿಂದಲೇ ನಿನಗೆ ಕುರುಡು ಮಗ ಹುಟ್ಟಿದ್ದಾನೆ. ಈ ಬಾರಿ ಅಂತಹ ಹುಚ್ಚುತನ ಮಾಡಬೇಡ ಎಂದು ಚೆನ್ನಾಗಿ ಬುದ್ಧಿ ಹೇಳಿದಳು. ಭಯದಿಂದ ಅಂಬಿಕೆಗೆ Vyasa ನನ್ನು ಕಲ್ಪಿಸಿಕೊಳ್ಳಲು ಸಹ ಸಾಧ್ಯವಾಗುತ್ತಿರಲಿಲ್ಲ. Vyasa ನು ಬಂದಾಗ ಅವನೊಡನೆ ಇರಲು ತನ್ನ ದಾಸಿಯನ್ನು ಕಳಿಸುವಂತೆ ನಿರ್ಧರಿಸಿದಳು. ಆ ದಾಸಿ ಹೆದರಿಕೊಳ್ಳದೆ Vyasa ನನ್ನು ಭಕ್ತಿಯಿಂದ ಸೇವಿಸಿದಳು. ಬೆಳಗ್ಗೆ Vyasa ನು ಈ ಬಾರಿ ವಿವೇಕಿಯೂ ಸದ್ಗುಣನೂ ಆದ ಧರ್ಮನ ಅವತಾರವೆನಿಸುವ
ಮಗನು ಹುಟ್ಟುವನೆಂದು ಸತ್ಯವತಿಗೆ ಹೇಳಿದನು.
ಆದರೆ ಅವಳು ನಿನ್ನ ಸೊಸೆಯಲ್ಲ, ಅವಳ ದಾಸಿ. ಅವಳು ಪುಣ್ಯವಂತೆ, ನನ್ನ ಉತ್ತಮೋತ್ತಮ ಪುತ್ರನನ್ನು ಹೇರುವಳು. ನಾನು ನನ್ನಿಂದಾದಷ್ಟು ನಿನಗೆ ಸಹಾಯ ಮಾಡಿರುವೆ. ಆದರೆ ಅದು ಈಗಾಯಿತು. ನೀನು ಇನ್ನೂ ನನ್ನನ್ನು ಸಹಾಯ ಕೇಳಬೇಡ. ಲೋಕದ ಸಮಸ್ತ ಬಂಧಗಳಿಂದಲೂ ದೂರವಾಗಿರುವ ನನ್ನಂಥವನು ಯಾವ ಕಾರಣಕ್ಕೂ ಮೂರು ಬಾರಿಗಿಂತ ಹೆಚ್ಚಾಗಿ ಸ್ತ್ರೀ ಸ್ವೀಕಾರದ ಮಾಡುವುದು ತರವಲ್ಲ. ನೀನು ನನ್ನ ತಾಯಿ, ನಿನ್ನ ಆಜ್ಞೆಯಂತೆ ಮಾಡಿದೆ. ದಯವಿಟ್ಟು ಇನ್ನು ನನ್ನನ್ನು ಕರೆಯಬೇಡ ಎಂದು ನುಡಿದ Vyasa ನು ತಪಸ್ಸಿಗಾಗಿ ಹಿಮಾಲಯಕ್ಕೆ ಹೊರಟು ಹೋದ. ಮೂರನೆಯ ದಾಸಿಪುತ್ರನು ಜನಿಸಿದ. ಅವನಿಗೆ vidura ನೆಂದು ಹೆಸರಿಟ್ಟರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ,
ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ನಮ್ಮ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching.